ಏಷ್ಯಾದ ಮೊಟ್ಟ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಸ್ಟೇಷನ್ ಜಲಪಾತ ಇದು. ಐತಿಹಾಸಿಕ ಮಹತ್ವದಿಂದ ಕೂಡಿರುವ ಅದ್ಭುತವಾದ ಸ್ಥಳವೂ ಕೂಡ ಹೌದು. ಒಂದೇ ಸ್ಥಳದಲ್ಲಿ ಅಡಗಿದ್ದಾರೆ ದೇವಾನುದೇವತೆಗಳು. NCIB times ಮೀಡಿಯಾದ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಶಿವನ ಸಮುದ್ರ ಹೆಸರೇ ಹೇಳುವ ರೀತಿಯಲ್ಲಿ ಅಕ್ಷರಶಃ ಇದು ಶಿವನ ಸಮುದ್ರವೇ ಹೌದು. ಜೊತೆಗೆ ಈ ಒಂದು ಪ್ರದೇಶದಲ್ಲಿ ಕಾವೇರಿ ನದಿಯು ವಿಶಾಲವಾಗಿ ಹರಿಯೋದ್ರಿಂದ ಈ ಒಂದು ಹೆಸರು ಬಂದಿರುವಂಥದ್ದು. ಕಾವೇರಿ ನದಿಯು ಇಲ್ಲಿ ಎರಡು ಕವಲುಗಳಾಗಿ ಅಂದ್ರೆ gaganachukki ಹಾಗೆ ಭರಚುಕ್ಕಿ ಜಲಪಾತಗಳಾಗಿ ಹರಿಯುವ ಮೂಲಕವಾಗಿ ಒಂದು ದ್ವೀಪವನ್ನೇ ಸೃಷ್ಟಿ ಮಾಡಿದೆ. ಇದು ಆಕರ್ಷಕ ನೋಟವನ್ನ ಕೂಡ ಕೊಡುತ್ತೆ. shivanasamudra ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯದ ಮಂಡ್ಯ ಮತ್ತು ಚಾಮರಾಜನಗರ ಜಿಲ್ಲೆಗಳ ಗಡಿಯಲ್ಲಿ ಇರುವಂಥದ್ದು. ಇದು ಮೈಸೂರಿನಿಂದ ಸುಮಾರು 85 ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ಸುಮಾರು 139 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಪ್ರಸಿದ್ಧ gaganachukki ಹಾಗೆ ಭರಚುಕ್ಕಿ ಅನ್ನುವಂಥ ಅವಳಿ ಜಲಪಾತಗಳು ಪ್ರವಾಸಿಗರಿಗೆ ಪ್ರಮುಖ ಆಕರ್ಷಣೆ ಆಗಿರುವಂಥದ್ದು. ಇನ್ನು ಶಿವನ ಸಮುದ್ರವು ಐತಿಹಾಸಿಕವಾಗಿಯೂ ಕೂಡ ಬಹಳ ಮುಖ್ಯವಾದ ಸ್ಥಳ ಆಗಿದೆ. shivanasamudra ಏಷ್ಯಾದಲ್ಲೇ ಮೊಟ್ಟ ಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳಲ್ಲಿ ಒಂದಾಗಿದೆ. ಈ ಒಂದು ಕೇಂದ್ರವನ್ನ 1902ರಲ್ಲಿ ಸ್ಥಾಪನೆ ಮಾಡಲಾಯಿತು. ಈ ಕೇಂದ್ರದಿಂದ ಉತ್ಪಾದಿಸುವಂತಹ ವಿದ್ಯುತ್ತನ್ನ ಆರಂಭದಲ್ಲಿ ಕೋಲಾರದ ಚಿನ್ನದ ಗಣಿಗಾಗಿ, ನಂತರ ಬೆಂಗಳೂರು ಮತ್ತು ಮೈಸೂರು ನಗರಗಳಿಗೆ ಸರಬರಾಜನ್ನ ಮಾಡಲಾಯಿತು. ದೊಡ್ಡ ಕುದುರೆ ಬಾಲದ ಜಲಪಾತವು gaganachukki ಎಡಭಾಗದಲ್ಲಿದೆ. ನದಿ ಕಬಿನಿಯು ಕಾವೇರಿ ನದಿಯೊಂದಿಗೆ ಒಟ್ಟಾಗಿ ಪ್ರವಾಹಿಸುವಂತಹ ಸಂದರ್ಭದಲ್ಲಿ ಅಂದ್ರೆ ಜುಲೈ ಹಾಗೆ ಆಗಸ್ಟ್ ಸಮಯದಲ್ಲಿ ದೊಡ್ಡ ಬಂಡೆಗಳ ಮೂಲಕವಾಗಿ ನುಗ್ತಾ ಇರುವಂತಹ ನದಿಯು 90 ಮೀಟರ್ ಜಲಪಾತ ಆಗಿರುವಂಥದ್ದು. ಇದು ಪ್ರಯಾಣಿಕರನ್ನ ಸಾಕಷ್ಟು ಆಕರ್ಷಣೆ ಮಾಡುತ್ತೆ. ಭರಚುಕ್ಕಿಯು ಗಗನಚುಕ್ಕಿಯ ನೈಋತ್ಯ ಕಡೆಗೆ ಸ್ವಲ್ಪನೇ ದೂರದಲ್ಲಿರುವಂಥದ್ದು. ಭರಚುಕ್ಕಿಯ ಮಾರ್ಗದಲ್ಲಿ ದಡದ ಉದ್ದಕ್ಕೂ ಕೂಡ ನೆಲೆಗೊಂಡಿರುವಂತಹ ಪುರಾತನವಾದಂತಹ ದರ್ಗಾ ಕೂಡ ಇದೆ. ಇದು ಹಲವಾರು ಮುಸ್ಲಿಮರನ್ನ ದೈನಂದಿನವಾಗಿ ಇಲ್ಲಿಗೆ ಬರುವಂತಹ ರೀತಿಯಲ್ಲಿ ಮಾಡುತ್ತೆ. ಅಂದ್ರೆ ಇಲ್ಲಿಗೆ ಭೇಟಿ ಮಾಡೋದಕ್ಕೆ ಜೊತೆಗೆ ಪೂಜೆಯನ್ನ ಮಾಡೋದಕ್ಕೆ ಸಾಕಷ್ಟು ಜನರು ಕೂಡ ಬರ್ತಾರೆ. ಇನ್ನು ಈ ಮಾರ್ಗದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಇಲ್ಲದೆ, ಅನೇಕ ಬಂಡೆಗಳು ಕೂಡ ಇಲ್ಲದೆ ಬೀಳುವಂತಹ ನೀರಿನ ಸ್ಥಿರ ಅಲೆಗಳ ಕಾರಣಕ್ಕಾಗಿ ಗಗನಚುಕ್ಕಿಯನ್ನ ಹೋಲಿಕೆ ಮಾಡಿ ನೋಡಿದ್ರೆ ಭರಚುಕ್ಕಿ ನೆಮ್ಮದಿಯಾಗಿ ಹರಿತಾ ಇರುವಂತಹ ರೀತಿಯಲ್ಲಿ ಕಾಣುತ್ತೆ. ಗಗನಚುಕ್ಕಿಗೆ ಮತ್ತೊಂದು ಮಾರ್ಗ ಅಂತ ಹೇಳಿದ್ರೆ ಅದು ದರ್ಗಾ ಹಜರತ್ ಮರ್ದನ್ ಗೈಬ್. ಇನ್ನು ಈ ಸ್ಥಳವು ಅಪಾಯಕಾರಿ ಕೂಡ ಹೌದು. ಎಚ್ಚರಿಕೆಗಳ ಪೋಸ್ಟ್ಗಳು ಇದ್ರೂ ಕೂಡ ಇಲ್ಲಿಗೆ ಬರುವಂತಹ ಪ್ರವಾಸಿಗರು ಜಲಪಾತಗಳನ್ನ ವೀಕ್ಷಣೆ ಮಾಡೋದಕ್ಕೆ ಬಂಡೆಗಳ ಕೆಳಗೆ ಇಳಿತಾರೆ. ಇದು ಅನೇಕ ಮಾರಣಾಂತಿಕ ಅಪಘಾತಗಳಿಗೂ ಕೂಡ ನಿದರ್ಶನವಾಗಿದೆ. ಈ ಒಂದು ದ್ವೀಪದಲ್ಲಿ ಪೂಜಿಸಲ್ಪಡುವಂತಹ ಮೂರು ಪ್ರಮುಖ ರಂಗನಾಥ ದೇವಸ್ಥಾನಗಳಲ್ಲಿ ಒಂದಾದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವು ದ್ರಾವಿಡ ವಾಸ್ತು ಶೈಲಿಯಲ್ಲಿ ಕಟ್ಟಲಾಗಿರುವಂಥದ್ದು. ಇಲ್ಲಿ ಶ್ರೀ ರಂಗನಾಥ ಸ್ವಾಮಿಯನ್ನ ಮಧ್ಯರಂಗ ಅಂತಲೂ ಕೂಡ ಕರೆಯಲಾಗುತ್ತೆ. ಶ್ರೀ ವೈಷ್ಣವ ಭಕ್ತರು ಹೆಚ್ಚಾಗಿ ಇದನ್ನ ಪೂಜಿಸುವಂಥದ್ದು. ಇನ್ನು ಇಲ್ಲಿ ನೆಲೆ ನಿಂತಿರುವಂತಹ ದೇವರನ್ನ ಬಹಳನೇ ಪ್ರೀತಿಯಿಂದ ಭಕ್ತಿಯಿಂದ ಮೋಹನರಂಗ ಜೊತೆಗೆ ಜಗನ್ಮೋಹನ ರಂಗ ಅಂತಲೂ ಕೂಡ ಕರೆಯುವಂಥದ್ದು ಪ್ರತೀತಿ. ಇನ್ನು ಈ ಒಂದು ದೇವಾಲಯದಲ್ಲಿ ಅರ್ಚಕರು ಸಮಯಕ್ಕೆ ಸರಿಯಾಗಿ ಬಾರದ ಕಾರಣಕ್ಕಾಗಿ ಆಗಾಗ ದೇವಸ್ಥಾನ ಮುಚ್ಚಿರುತ್ತೆ ಕೂಡ. ಇಲ್ಲಿ ಬೇಸರದ ಸಂಗತಿ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರ ದೇವಾಲಯದ ಅಧಿಕಾರಿಗಳು ಈ ಸ್ಥಳವನ್ನ ನಿರ್ವಹಣೆ ಮಾಡೋದಕ್ಕೆ ಜೊತೆಗೆ ಇದ್ರ ಬಗ್ಗೆ ಪಬ್ಲಿಸಿಟಿಯನ್ನ ಮಾಡೋದಕ್ಕೆ ಕೆಲಸವನ್ನೇ ಮಾಡ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಕಾಣುವಂಥದ್ದು. ಪ್ರಾಚೀನವಾದಂತಹ ಶ್ರೀ ಸೋಮೇಶ್ವರ ದೇವಸ್ಥಾನ shivanasamudra ಹತ್ತಿರ ಇರುವಂತಹ ಮತ್ತೊಂದು ಪ್ರಸಿದ್ಧ ದೇವಸ್ಥಾನ. ಆದಿಗುರು ಶ್ರೀ ಶಂಕರಾಚಾರ್ಯರು ಈ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗತ್ತೆ. ಇಲ್ಲಿ ಸೋಮೇಶ್ವರನ ಲಿಂಗವು ರಂಗನಾಥ ವಿಗ್ರಹಕ್ಕಿಂತ ಮುಂಚೆನೆ ಇತ್ತು ಅಂತಲೂ ಕೂಡ ಹೇಳಲಾಗಿದೆ. ಶಿವನ ಸಮುದ್ರವು ಏಷ್ಯಾದ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಸ್ಟೇಷನ್ ಜಲಪಾತ. ಇದು ಕ್ರಿಯಾತ್ಮಕವಾಗಿಯೂ ಕೂಡ ಇರುವಂಥದ್ದು. ಇನ್ನು ಇಲ್ಲಿರುವಂತಹ ನಿಲ್ದಾಣವನ್ನ ಮೈಸೂರು ದಿವಾನ್ ಸರ್ ಕೆ ಶೇಷಾದ್ರಿ ಅವರು ನಿಯೋಜನೆಯನ್ನ ಮಾಡಿದ್ದಾರೆ. ಇಲ್ಲಿ ವಿದ್ಯುತ್ತನ್ನ ಕೂಡ ಉತ್ಪಾದನೆ ಮಾಡಲಾಗತ್ತೆ. ನೀವು ಕೂಡ shivanasamudra ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದೀರಾ? ಹಾಗಿದ್ರೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಇಂತಹ ಹಲವಾರು ರೀತಿಯಾದಂತಹ ಮಾಹಿತಿಗಳಿಗಾಗಿ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.